ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಇವತ್ತು ನವರಾತ್ರಿ 8ನೇ ದಿವಸ ವಿಶೇಷವಾಗಿರ್ತಕ್ಕಂಥ ಮಹಾಗೌರಿಯ ಆರಾಧನೆ. ಸೊ ಮಹಾಗೌರಿ ಅತ್ಯಂತ ಸೌಮ್ಯ ಸ್ವಭಾವವನ್ನು ಹೊಂದಿರತಕ್ಕಂಥ ದೇವಿ. ಅದರಲ್ಲೂ ಕೂಡ ಬಿಳಿಯ ಒಂದು ವಸ್ತ್ರವನ್ನು ಧರಿಸಿರ್ತಕ್ಕಂಥ ದೇವಿ ಕೈಯಲ್ಲಿ ಕಮಲವನ್ನು ಹಿಡಿದಿರ್ತಾಳೆ, ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡಿದಿರ್ತಾಳೆ. ಒಂದು ಇನ್ನು ನಂದಿಯನ್ನ ವಾಹನವಾಗಿ ಹೊಂದಿರತಕ್ಕಂಥ ದೇವಿ ವಿಶೇಷವಾಗಿರ್ತಕ್ಕಂಥ ಕರುಣಾಮಯಿ ಅನುಗ್ರಹವನ್ನು ನೀಡ್ತಕ್ಕಂಥ ದೇವಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಹಾಗೌರಿಯ ಆರಾಧನೆಯನ್ನು ಯಾರೆಲ್ಲ ಮಾಡ್ತೀರಿ ಮನೋಕಾಮನೆಗಳನ್ನ ಆ ದೇವಿ ಪೂರೈಸ್ತಾಳೆ ಅಂತ ಹೇಳಲಾಗತ್ತೆ. ಈ ದೇವಿ ಒಂದು ಪೂಜೆಯನ್ನ ಮಾಡುವಾಗ ವಿಶೇಷವಾಗಿರ್ತಕ್ಕಂಥ ಬಿಳಿಯ ಹೂವುಗಳಿಂದ ಪೂಜೆ ಮಾಡ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠಕರ ಅಂತ ಹೇಳಿ ಹೇಳಲಾಗತ್ತೆ. ಆ ದೇವಿಯ ಎದುರುಗಡೆ ಸುಂದರವಾಗಿರ್ತಕ್ಕಂಥ ಒಂದು ಬಿಳಿಯ ರಂಗೋಲಿಯನ್ನ ಒಂದು ಧಾರಣೆ ಮಾಡಿ, ಅದರ ಜೊತೆಗೆ ಒಂದು ಬಿಳಿಯ ವಸ್ತ್ರ ಅಥವಾ ನೀಲಿ ವಸ್ತ್ರಗಳನ್ನು ಧಾರಣೆ ಮಾಡಿ ಅಥವಾ ನೇರಳೆ ಬಣ್ಣದ ವಸ್ತ್ರಗಳನ್ನು ಧಾರಣೆ ಮಾಡಿ ಪೂಜೆಯನ್ನ ಮಾಡ್ತಕ್ಕಂಥದ್ದು ಅತ್ಯಂತ ಶುಭಕರ ಅಂತ ಹೇಳಿ ಹೇಳಲಾಗತ್ತೆ. ಈ ದೇವಿಯ ಒಂದು ಪ್ರಸಾದವಾಗಿ ನೀವು ಬೆಲ್ಲದಿಂದ ತಯಾರಿಸತಕ್ಕಂಥ ಯಾವುದೇ ರೀತಿಯ ಸಿಹಿ ಪದಾರ್ಥಗಳನ್ನ ನೈವೇದ್ಯ ಮಾಡಬಹುದು ಅಂತ ಕೂಡ ಹೇಳಲಾಗತ್ತೆ. ಈ ದೇವಿಯ ಒಂದು ಪುರಾಣದ ಕಥೆಯನ್ನ ಹೇಳೋದಾದ್ರೆ, ಮಹಾಶಿವನನ್ನ ಮದುವೆ ಆಗಬೇಕು ಅಂತ ಹೇಳಿ ಪಾರ್ವತಿ ದೇವಿ ಅತ್ಯಂತ ದೀರ್ಘಕಾಲ ಪ್ರಸನ್ನಳಾಗಿ ಒಂದು ಏನೋ ತಪಸ್ಸನ್ನ ಮಾಡಿದ ನಂತರ ಆ ದೇವಿ ಗಾಢವಾದ ರೂಪವನ್ನ ಹೊಂದ್ತಾಳೆ, ನೀಲಿ ಬಣ್ಣದ ರೂಪವನ್ನ ಹೊಂದ್ತಾಳೆ. ಸೊ ಆ ನೀಲಿ ರೂಪ ಬಣ್ಣದ ಹೊಂದ ನಂತರವೂ ಕೂಡ ಅವಳು ಪರಶಿವನನ್ನ ಮದುವೆ ಆಗ್ತಾಳೆ. ಕೊನೆಗೆ ಬ್ರಹ್ಮನಿಗೆ ಈ ಒಂದು ಪಾರ್ವತಿ ದೇವಿ ಮೊರೆ ಹೋಗ್ತಾಳೆ, ತನ್ನ ಈ ಒಂದು ಬಣ್ಣವನ್ನ ಬದಲಾಯಿಸಿ ನನಗೆ ಮೊದಲ ರೂಪವನ್ನ ನೀಡಬೇಕು ಅಂತೇಳಿ. ಸೊ ಅದಂತರ ಕೃಪಾ ಒಂದು ಬ್ರಹ್ಮನನ್ನ ಕುರಿತು ಮಾಡ್ತಕ್ಕಂಥ ತಪಸ್ಸು ಯಶಸ್ವಿಯಾಗಿ ಆ ಬ್ರಹ್ಮ ಈ ಒಂದು ಪಾರ್ವತಿ ದೇವಿಗೆ ತನ್ನ ಮೊದಲಿನ ರೂಪವನ್ನು ನೀಡೋದ್ರ ಮೂಲಕ ಮಹಾಗೌರಿಯಾಗಿ ನೀನು ಯಶಸ್ಸನ್ನ ಸಾಧಿಸು ಅಂತ ಹೇಳಿ ಆಶೀರ್ವಾದವನ್ನು ನೀಡ್ತಾರೆ. ಹಾಗಾಗಿ ಇವತ್ತಿಗೂ ಕೂಡ ಮಹಾಗೌರಿ ಸಂತಾನವನ್ನ ನೀಡುತ್ತಾಳೆ ಅಂತೇಳಿ ಹೇಳಲಾಗತ್ತೆ. ಅದರ ಜೊತೆಗೆ ಇವತ್ತು ಯಾರೆಲ್ಲ ವಿಶೇಷವಾಗಿರ್ತಕ್ಕಂಥ 8ನೇ ದಿವಸ ಕನ್ಯಾ ಪೂಜೆಯನ್ನ ಮಾಡ್ತಾರೆ ಅಂದ್ರೆ, ನಮ್ಮ ಒಂದು ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟು 9 ಜನ ಋತುಮತಿಯಾಗದ ಪುಟ್ಟ ಮಕ್ಕಳಿಗೆ ಅವರ ಪಾದಗಳನ್ನ ತೊಳೆದು ನಿಮ್ಮ ಕೈಲಾನುಸಾರವಾಗಿ ಪುಟ್ಟ ಪುಟ್ಟ ಕಾಣಿಕೆಗಳನ್ನ, ಕೈ ಬಳೆ ಆಗಿರ್ಬೋದು, ಕೊರಳು ಚೈನ್ ಆಗಿರ್ಬೋದು, ಬಿಂದಿಗಳನ್ನ ಅಥವಾ ಬೇರೆ ಬೇರೆ ಆ ಮಕ್ಕಳಿಗೆ ಪುಟ್ಟ ಅವ್ರಿಗೆ ಖುಷಿ ಆಗ್ತಕ್ಕಂಥ ಸಣ್ಣ ಪುಟ್ಟ ವಸ್ತುಗಳನ್ನು ನೀಡೋದ್ರ ಮೂಲಕ, ಪುಸ್ತಕ, ಪೆನ್ನು ಏನ್ ನೀಡ್ತಿರೋ ಅದನ್ನು ನೀಡೋದ್ರ ಮೂಲಕ, ಅವರಿಗೆ ಸಿಹಿ ತಿಂಡನ್ನು ನೀಡೋದ್ರ ಮೂಲಕ ಅವರ ಮನಸ್ಸನ್ನು ಸಂತೋಷಪಡಿಸಬೇಕು ಅಂತ ಹೇಳಿ ಹೇಳಲಾಗುತ್ತೆ. ಹೀಗೆ ಮಾಡೋದ್ರಿಂದ ನವದುರ್ಗೆಯರು ಸಂಪ್ರೀತರಾಗಿ ನಮ್ಮ ಸಕಲ ಇಷ್ಟಾರ್ಥಗಳನ್ನ ಈಡೇರಿಸ್ತಾರೆ ಅಂತೇಳಿ ಹೇಳಲಾಗುತ್ತೆ. ಸೊ ಹಾಗಾಗಿ ನಿಮ್ಮ ಶಕ್ತಾನುಸಾರವಾಗಿ ಈ ವ್ರತಾಚರಣೆ ಮಾಡಿ. ಕೆಲವೊಬ್ರು ಇವತ್ತು 8ನೇ ದಿವಸ ಕನ್ಯಾ ಪೂಜೆ ಮಾಡ್ತೀರಿ, ಕೆಲವೊಬ್ರು 9ನೇ ದಿವಸ ಪೂಜೆಯನ್ನ ಮಾಡ್ತೀರಿ. ಎಲ್ಲರೂ ಕೂಡ ಆ ಒಂದು ಪೂಜೆಯ ಅನುಗ್ರಹ ದೊರೆಯಲಿ ಅಂತ ಕೇಳ್ಕೊಳ್ತಾ, ಯಾರೆಲ್ಲ ಸಾಧ್ಯವಾಗೋದಿಲ್ಲ, ಕೊನೆಯದಾಗಿ ಒಂದೇ ಒಂದು ಸುಂದರ ಸುಲಭವಾಗಿರ್ತಕ್ಕಂಥ ಶ್ಲೋಕ, ಓಂ ಐಂ ಕ್ಲೀಂ ಶ್ರೀ ಮಹಾಗೌರಿಯೇ ನಮಃ. ಇದನ್ನು ನಿಮ್ಮ ಶಕ್ತಾನುಸಾರವಾಗಿ 21, 51, 108, 121 ಬಾರಿ ಹೇಳ್ಕೊಂಡ್ರು ಸಾಕು, ಆ ಮಹಾಗೌರಿ ಎಲ್ರಿಗೂ ಒಳ್ಳೇದನ್ನು ಮಾಡ್ತಾಳೆ ಅಂತ ಹೇಳಿ ಹೇಳಲಾಗತ್ತೆ. ಸೊ ನಿಮ್ಮ ಶಕ್ತಾನುಸಾರವಾಗಿ ಈ ಒಂದು ವ್ರತಾಚರಣೆಯನ್ನ ಮಾಡಿ, ಉಪವಾಸ ವ್ರತಾಚರಣೆಯನ್ನ ಮಾಡಿ ಆ ದೇವಿ ಸರ್ವರಿಗೂ ಕೂಡ ಮಂಗಳವನ್ನು ಉಂಟು ಮಾಡಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ನವರಾತ್ರಿ 8ನೇ ದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ಈ ಒಂದು ವಿಚಾರವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. ಶುಭಮಸ್ತು. ನಮಸ್ಕಾರ.